ತ್ರಿಮೂರ್ತಿ ಗಣೇಶ ಮಂಡಲ ಚಂದೂರು ಗುರುದೇವ ರಾನಡೆ ಹೈಸ್ಕೂಲ್ ನೆರೆಹೊರೆಯಲ್ಲಿ ಈ ಮಂಡಲಗಳು ಗಣೇಶನನ್ನ ಪೂಜಿಸಿ ಪ್ರಸಾದ ವಿತರಣೆ ಮಾಡಿದರು. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಸ್ಥಾಪಿಸಲಾದ ಈ ಗಣೇಶ ಸಂಪ್ರದಾಯವನ್ನು ಪ್ರತಿ ವರ್ಷದಂತೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಬಡಗಿ ಸಹೋದರರು ಈ ಒಂದು ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಅಲ್ಲೇ ಅಲ್ಲದೆ ಗುರುವಾರ ದಿನಾಂಕ ನಾಲ್ಕು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಜೈ ಭವಾನಿ ಯುವ ಮಂಡಳ ಚಂದೂರು ಇವರ ಇವರು ಕೂಡ ಮಹಾಪ್ರಸಾದ ವ್ಯವಸ್ಥೆಯನ್ನ ಏರ್ಪಡಿಸಿದ್ರು. ಸಂದರ್ಭದಲ್ಲಿ ಸತ್ಯನಾರಾಯಣನ ಪೂಜಿಸಲಾಯಿತು ಮತ್ತು ಗ್ರಾಮ ದೇವತೆ ಶ್ರೀ ರೇಣುಕಾ ಮಾತಾ ದೇವಿಯನ್ನು ಕೂಡ ಗಣೇಶನ ಪಕ್ಕದಲ್ಲಿ ಪ್ರತಿಷ್ಠಾಪಿಸಿ ಪೂಜಿಸಲಾಯಿತು. ಈ ಸಂಪ್ರದಾಯವನ್ನ ಜೈ ಭವಾನಿ ಯುವ ಮಂಡಲ ಇಂದಿನವರೆಗೂ ಕೂಡ ಮುಂದುವರಿಸಿಕೊಂಡು ಬರ್ತಾ ಇದೆ. ಮಹಾಪ್ರಸಾದಕ್ಕೂ ಮೊದಲು ಶ್ರೀ ಕ್ಷೇತ್ರ ಯಡೂರು ಸ್ವಾಮೀಜಿಯವರ ರೇಖೆಯನ್ನು ಸ್ಥಾಪಿಸಲು ಬರ್ತಾರೆ ಮತ್ತು ನಂತರ ಚಂದೂರು ಗ್ರಾಮದ ಎಲ್ಲಾ ಭಕ್ತರು ಮತ್ತು ಮಂಡಲದವರು ಮಹಾಪ್ರಸಾದವನ್ನು ಆನಂದಿಸಿದರು.
ಭೀಮಾ ಮಹಾದೇವ್.